ಭಗವಂತನ ವಿಶೇಷವಾದ ಪೂಜೆಯನ್ನು ಮಾಡಿ, ಪಾರಾಯಣವನ್ನು ಮಾಡಿ, ಪರಮಾತ್ಮನ ಮಹಾಲಕ್ಷ್ಮೀ ದೇವಿಯ ದುರ್ಗೆಯ ಅನುಗ್ರಹವನ್ನು ಪಡೆಯುವಂತಹ ಒಂದು ದೊಡ್ಡ ಸದವಕಾಶ. ಇಂತಹ ಪವಿತ್ರವಾದ ಈ ಕಾಲದಲ್ಲಿ ಮಹಾಲಕ್ಷ್ಮೀ ದೇವಿಯ ಕಲ್ಲೂರಿನ ಒಡಮೂಡಿದ ಮಹಾಲಕ್ಷ್ಮೀ ದೇವಿಯ ಸನ್ನಿಧಾನ, ನಾರಾಯಣನ ಸನ್ನಿಧಾನ, ಮೂಲರಾಮ ದಿಗ್ವಿಜಯರಾಮ ವೇದವ್ಯಾಸದೇವರ ಮೂಲ ಸೀತಾದೇವಿಯ ಪರಮೋನ್ನತವಾದ ಸನ್ನಿಧಾನದಲ್ಲಿ ಮಹಾಲಕ್ಷ್ಮೀ ದೇವಿಯ ಮಹಿಮೆಯನ್ನು ಸರ್ವೋತ್ತಮನಾದ ಮಹಾಲಕ್ಷ್ಮಿಯಲ್ಲಿ ಅಂತಹ ಮಾಹಾತ್ಮ್ಯವನ್ನು ಕೊಟ್ಟ ಭಗವಂತನ ಶ್ರೀಮನ್ನಾರಾಯಣನ ಮಹಿಮೆಯನ್ನು ಚಿಂತನ ಮಾಡಿ ಪಾವನರಾಗುವ ಪ್ರಯತ್ನವನ್ನು ಮಾಡೋಣ. ಅಲ್ಲಿ ಮಹಾಲಕ್ಷ್ಮೀ ದೇವಿಯ ಮಹಿಮೆಯನ್ನು ನಮಗೆಲ್ಲ ಉಪದೇಶ ಮಾಡಿ ಪರಮಾನುಗ್ರಹ ಮಾಡಿದ್ದಾರೆ. ಅದರಲ್ಲಿ ಸ್ವಲ್ಪ ತಿಳಿಯುವ ಚಿಂತನೆ ಮಾಡುವ ಪ್ರಯತ್ನ ಮಾಡೋಣ. ನಿತ್ಯದಲ್ಲಿ ಎಲ್ಲ ಸಜ್ಜನರು ನೈವೇದ್ಯ ಕಾಲದಲ್ಲಿ ಪಠನ ಮಾಡುವಂತಹ ಸ್ತೋತ್ರ ದ್ವಾದಶ ಸ್ತೋತ್ರ. ಶ್ರೀಮದ್ ಆನಂದತೀರ್ಥ ಭಗವತ್ಪಾದಾಚಾರ್ಯರು ರಚನೆ ಮಾಡಿಕೊಟ್ಟು ಪರಮೋಪಕಾರ ಮಾಡಿದ್ದಾರೆ. ಅಂತಹ ದ್ವಾದಶ ಸ್ತೋತ್ರದಲ್ಲಿ ಶ್ರೀಮದಾಚಾರ್ಯರು ಮಹಾಲಕ್ಷ್ಮಿಯ ಮಹಿಮೆಯನ್ನು ಏನು ತಿಳಿಸಿಕೊಟ್ಟಿದ್ದಾರೆ ಅದನ್ನು ಮೊದಲು ಸ್ವಲ್ಪ ಚಿಂತನೆ ಮಾಡೋಣ. ನವರಾತ್ರಿ ಉತ್ಸವದಲ್ಲಿ ವಿಶೇಷವಾಗಿ ದೇವರಿಗೆ ನೈವೇದ್ಯವನ್ನು ಸಮರ್ಪಣೆ ಮಾಡಬೇಕು. ರಮಾ ಬ್ರಹ್ಮಾದಿಗಳಿಗೂ ನೈವೇದ್ಯವನ್ನು ಸಮರ್ಪಣೆ ಮಾಡಬೇಕಾದದ್ದರಿಂದ ಅಂತಹ ನೈವೇದ್ಯ ಕಾಲದಲ್ಲಿ ಪಠನ ಮಾಡುವ ದ್ವಾದಶ ಸ್ತೋತ್ರದಲ್ಲಿ ಬರುವ ಮಹಾಲಕ್ಷ್ಮಿಯ ಮಹಿಮೆಯನ್ನೇ ಮೊದಲು ಚಿಂತನೆ ಮಾಡಿ ನಂತರ ಇನ್ನುಳಿದ ಮಹಿಮೆಗಳನ್ನು ಯಥಾಶಕ್ತಿ ಚಿಂತನೆ ಮಾಡುವ ಪ್ರಯತ್ನ ಮಾಡೋಣ.
ಮೊದಲನೆಯ ಶ್ಲೋಕದಲ್ಲಿ ವಂದೇ ವಂದ್ಯಂ ಸದಾನಂದಂ ವಾಸುದೇವಂ ನಿರಂಜನಂ ಇಂದಿರಾಪತಿಮಾದ್ಯಾದಿ ವರದೇಶ ವರಪ್ರದಂ. ಪ್ರಥಮ ಶ್ಲೋಕದಲ್ಲಿಯೇ ಶ್ರೀಮದಾಚಾರ್ಯರು ವಾಸುದೇವನನ್ನು ನಮಸ್ಕರಿಸುವಾಗ ಇಂದಿರಾಪತಿಂ ಎಂಬುದಾಗಿ ನಮಸ್ಕಾರ ಮಾಡಿದ್ದಾರೆ. ನೈವೇದ್ಯವನ್ನು ದೇವರಿಗೆ ಅರ್ಪಣೆ ಮಾಡುವಂತಹ ಪ್ರಸಂಗದಲ್ಲಿ ಆ ನೈವೇದ್ಯವನ್ನು ದೇವರಿಗೋಸ್ಕರ ನಿಜವಾಗಿ ಸಿದ್ಧಪಡಿಸುವವಳು ಮಹಾಲಕ್ಷ್ಮಿಯೇ. ಪರಮಾತ್ಮನಿಗೆ ಬಡಿಸುವವಳು ಮಹಾಲಕ್ಷ್ಮಿಯೇ. ಲಕ್ಷ್ಮೀ ಪರಿವೇಶಯತಿ, ವಾಯು ವೀಜಯತಿ, ಭಾರತ್ಯಾದ್ಯಾಹ ಪರಿಚರಂತಿ. ಈ ಅನುಸಂಧಾನದಿಂದ ನೈವೇದ್ಯ ಮಾಡಬೇಕು ಅಂತ ನೈವೇದ್ಯ ಪ್ರಕರಣದಲ್ಲಿ ಪೂಜಾ ಕಾಲದಲ್ಲಿ ನೀವೆಲ್ಲ ತಿಳಿದಿದ್ದೀರಿ. ಲಕ್ಷ್ಮೀ ಪರಿವೇಶಯತಿ, ಕೇವಲ ಪರಿವೇಶ ಮಾಡುವವಳಲ್ಲ, ಅಡಿಗೆ ಮಾಡುವವಳು ಮಹಾಲಕ್ಷ್ಮಿಯೇ, ಬಡಿಸುವವಳು ಅವಳೇ, ಎಲ್ಲ ಸೇವೆಯನ್ನು ಮಾಡುವವಳು ಅವಳೇ. ಆ ಎಲ್ಲ ಧನ ಧಾನ್ಯಗಳಲ್ಲಿ ಯಾವ ಧನದಿಂದ ಧಾನ್ಯ ತರ್ತೇವೆ ಆ ಧನವೂ ಅವಳದು, ಧಾನ್ಯದಲ್ಲಿಯೂ ಅವಳೇ ಅಭಿಮಾನಿನಿಯಾಗಿ ಅಂತರ್ಯಾಮಿಣಿಯಾಗಿದ್ದು ಭಗವಂತನ ಸೇವೆಯನ್ನು ಮಾಡುವವಳು ಮಹಾಲಕ್ಷ್ಮಿ. ಈ ಅನುಸಂಧಾನ ಬರುವುದಕ್ಕೋಸ್ಕರ ಶ್ರೀಮದಾಚಾರ್ಯರು ಪ್ರಾರಂಭದಲ್ಲಿ ಇಂದಿರಾಪತಿಂ ಎಂಬುದಾಗಿ ಆ ಲಕ್ಷ್ಮೀದೇವಿಯ ಸ್ಮರಣೆಯನ್ನು ಮಾಡುತ್ತಾರೆ. Dwadasha ಸ್ತೋತ್ರ ಇದು ನಿರಂತರ ಚಿಂತನ ಮಾಡಬೇಕಾದ, ಎಲ್ಲ ಕಾರ್ಯಗಳಲ್ಲಿಯೂ ಭಗವಂತನ ಗುಣಗಳ ಅನುಸಂಧಾನವನ್ನು ಮಾಡುವುದಕ್ಕೆ ಅತ್ಯುಪಯುಕ್ತವಾದ ಸ್ತೋತ್ರ. ವಿಶೇಷವಾಗಿ ಪರಂಪರೆಯಲ್ಲಿ ನೈವೇದ್ಯ ಕಾಲದಲ್ಲಿ ಅದರ ಪಠನ ಮಾಡುವ ಪ್ರಸಂಗ ಒಂದು ಪದ್ಧತಿ ಬಂದಿದೆ. ಅದರರ್ಥ ಆ ಕಾಲಕ್ಕೆ ಮಾತ್ರ ಅದು ಸೀಮಿತ ಅಂತ ಸರ್ವಥಾ ಅಲ್ಲ. ಅಂತಹ ದಿವ್ಯವಾದ ಭಗವದ್ಗುಣಗಳನ್ನು ವರ್ಣನೆ ಮಾಡುವಂತಹ ಶ್ರೇಷ್ಠವಾದ ಸ್ತೋತ್ರ. ಹೀಗಾಗಿ ನೈವೇದ್ಯ ಮಾಡುವ ಒಬ್ಬ ಸಾಧಕ, ಒಬ್ಬ ಅರ್ಚಕ, ನಾನು ಮಾಡುವ ಈ ಪೂಜೆ, ಈ ನೈವೇದ್ಯವನ್ನು ಒಳಗಿದ್ದು ಮಾಡುವವಳು, ಆ ಭಗವಂತನಿಗೆ ಅರ್ಪಣೆ ಮಾಡುವವಳು ಪ್ರಧಾನವಾಗಿ ಮಹಾಲಕ್ಷ್ಮಿಯೇ. ಮಹಾಲಕ್ಷ್ಮಿಯೇ ತಾನು ಅರ್ಪಣೆ ಮಾಡಿದರೆ ಭಗವಂತ ಸ್ವೀಕಾರ ಮಾಡುತ್ತಾನೆ. ನಾವು ಮಾಡುವುದಾದರೂ ಲಕ್ಷ್ಮೀ ದ್ವಾರ ನಮ್ಮ ಗುರುಗಳನ್ನು ಆರಂಭ ಮಾಡಿಕೊಂಡು ಎಲ್ಲ ಗುರುಗಳ ಸ್ಮರಣೆ ಮಾಡಿ, ದೇವತೆಗಳು ಮುಖ್ಯವಾಗಿ ಮುಖ್ಯಪ್ರಾಣದೇವರು, ಮುಖ್ಯಪ್ರಾಣದೇವರಲ್ಲಿ ಮಹಾಲಕ್ಷ್ಮಿ ಅವಳು ಪರಮಾತ್ಮನಿಗೆ ಈ ಎಲ್ಲ ಪೂಜೆಯನ್ನು ಸಮರ್ಪಣೆ ಮಾಡುತ್ತಾಳೆ ಅಂತ ನಾವು ಚಿಂತನೆ ಮಾಡಿದರೇನೆ ದೇವರು ಅದನ್ನು ಸ್ವೀಕಾರ ಮಾಡ್ತಾನೆ ಅಂತ ತೋರಿಸುವುದಕ್ಕೆ ಶ್ರೀಮದಾಚಾರ್ಯರು ಇಂದಿರಾಪತಿಂ ಆದ್ಯಾದಿ ವರದೇಶ ವರಪ್ರದಂ, ಆ ಇಂದಿರೆಯ ಮೂಲಕ ಮಹಾಲಕ್ಷ್ಮಿಯ ಮೂಲಕ ಅರ್ಪಣೆ ಮಾಡಿದಾಗಲೇ ಬ್ರಹ್ಮಾದಿ ದೇವತೆಗಳು ಅರ್ಪಣೆ ಮಾಡಿದ್ದನ್ನು ಪರಮಾತ್ಮ ಸ್ವೀಕಾರ ಮಾಡಿ ಅವರೆಲ್ಲರಿಗೆ ವರಪ್ರದನಾಗ್ತಾನೆ. ಆದ್ಯಾದಿ ವರದೇಶ ವರಪ್ರದಂ, ವರವನ್ನು ಕೊಡುವವರಲ್ಲಿ ಅತ್ಯುತ್ತಮರು ಅಂತನಿಸಿಕೊಂಡ ಬ್ರಹ್ಮಾದಿಗಳಿಗೂ ಭಗವಂತ ವರವನ್ನು ಕೊಡ್ತಾನೆ. ಆದರೆ ಅಂತಹ ಬ್ರಹ್ಮಾದಿಗಳು ನೇರವಾಗಿ ಭಗವಂತನ ಸೇವೆಯನ್ನು ಮಾಡುವಂತೆ ಇಲ್ಲ, ಮಹಾಲಕ್ಷ್ಮಿಯ ದ್ವಾರ ಮಾಡಬೇಕು ಎಂಬುದಾಗಿ ತಿಳಿಸಿ ಕೊಟ್ಟಿದ್ದಾರೆ. ಹೀಗಾಗಿ ಆ ಮಹಾಲಕ್ಷ್ಮೀ ದೇವಿಯನ್ನು ಪ್ರಾರಂಭದಲ್ಲಿ ನಾವು ಸ್ಮರಣೆ ಮಾಡಬೇಕು. ಇಂದಿರಾಪತಿಯಾದ ವಾಸುದೇವನನ್ನು ಶ್ರೀಮದಾಚಾರ್ಯರು ನಮಸ್ಕಾರ ಮಾಡಿದ್ದಾರೆ. ಹಾಗಾಗಿ ಆ ವಾಸುದೇವನ ಪತ್ನಿಯಾದ ಮಹಾಲಕ್ಷ್ಮಿ ಅನ್ನೋದೇ ಆ ಮಹಾಲಕ್ಷ್ಮೀ ದೇವಿಯ ಬಹಳ ದೊಡ್ಡದಾದಂತಹ ಸ್ಥಾನ. ಅವಳ ಜ್ಞಾನ, ಅವಳ ಶಕ್ತಿ, ಅವಳ ಕರ್ತೃತ್ವ ಇದನ್ನೆಲ್ಲ ಮುಂದೆ ಶ್ರೀಮದಾಚಾರ್ಯರು ಹೇಳ್ತಾರೆ ವಿಶೇಷವಾಗಿ. ಆದರೆ ಎಲ್ಲದಕ್ಕೂ ಪ್ರಧಾನವಾಗಿ ಈ ಎಲ್ಲ ಸೌಭಾಗ್ಯ ಮಹಾಲಕ್ಷ್ಮೀ ದೇವಿಗೆ ಬರುವುದಕ್ಕೆ ಕಾರಣವೇ ಭಗವಂತನ ಪತ್ನಿಯಾಗಿ ಅನಾದಿ ಕಾಲದಿಂದ ಭಗವಂತನ ಜೊತೆಗೆ ನಿತ್ಯಾಭಿಯೋಗಿನಿಯಾಗಿರೋದೇ ಆ ಮಹಾಲಕ್ಷ್ಮೀ ದೇವಿಯ ದೊಡ್ಡ ಸೌಭಾಗ್ಯ. ಅದೇ ಎಲ್ಲ ವಿಧವಾದ ಶಕ್ತಿ ಸಾಮರ್ಥ್ಯಗಳನ್ನು ಅವಳು ಪಡೆದುಕೊಳ್ಳುವುದಕ್ಕೆ ಕಾರಣ. ಆದ್ದರಿಂದ ವಾಸುದೇವ ಪತ್ನಿ ಇಂದಿರಾಯೈ ನಮಃ. ಮುಂದೆ ಶ್ರೀಮದಾಚಾರ್ಯರು ಮೊದಲನೆಯ ಅಧ್ಯಾಯದ ಮೂರನೆಯ ಶ್ಲೋಕದಲ್ಲಿ ಜಾಂಬೂನದ ಅಂಬರಾಧಾರಂ ನಿತಂಬಂ ಚಿಂತ್ಯಮೀಶಿತು ಸ್ವರ್ಣಮಂಜೀರ ಸಂವೀತಮಾರೂಢಂ ಜಗದಂಬಯ. ಆ ಪರಮಾತ್ಮನ ನಿತಂಬವನ್ನು, ಟೊಂಕ ಇವುಗಳನ್ನು ನಾವು ಚಿಂತನೆ ಮಾಡಬೇಕು. ಟೊಂಕ, ತೊಡೆ, ಅದನ್ನು ಏರಿ ಕುಳಿತು ಮಹಾಲಕ್ಷ್ಮಿ ಅಲ್ಲಿ ಶೋಭಿಸ್ತಾ ಇದ್ದಾಳೆ ಎಂಬುದಾಗಿ ಚಿಂತನೆ ಮಾಡಬೇಕು ಅಂತ ಹೇಳ್ತಾರೆ. ಯಾರು? ಜಗದಂಬಯ, ಜಗತ್ತಿನ ತಾಯಿ. ತನ್ನ ತೊಡೆಯ ಮೇಲೆ ಪರಮಾತ್ಮ ಮಹಾಲಕ್ಷ್ಮಿಯನ್ನು ಕೂಡಿಸಿಕೊಳ್ತಾನೆ ಅಂತಾಗಬೇಕಾದರೆ ಸಾಮಾನ್ಯವಾಗಿ ಅತ್ಯಂತ ಹೊಸದಾಗಿ ಮದುವೆಯಾದಂತಹ ದಂಪತಿಗಳಾಗಿದ್ದರೆ ಹೊಸದಾಗಿ ಮದುವೆಯಾದ ಹೆಂಡತಿಯನ್ನು, ಯುವತಿಯನ್ನು ಒಬ್ಬ ಯುವಕನಾದಂತಹ ಗಂಡ ತೊಡೆಯ ಮೇಲೆ ಕೂಡಿಸಿಕೊಳ್ಳಬಹುದು. ಒಂದು ಮಗು ಆಯಿತು, ಎರಡಾಯಿತು, ಮೂರಾಯಿತು, ನಾಲ್ಕೆಂಟು ಮಕ್ಕಳುಗಳಾದರು ಅಂದರೆ ಆಮೇಲೆ ವಯಸ್ಸಾಗಿ ಹೋಗಿರ್ತದೆ, ಯಾರು ತೊಡೆಯ ಮೇಲೆ ಕೂಡಿಸಿಕೊಳ್ತಾರೆ? ಆದರೆ ಜಗದಂಬಯ, ಒಂದಲ್ಲ, ಎರಡಲ್ಲ, ಮೂರಲ್ಲ, ನಾಲ್ಕಲ್ಲ, ಐದಲ್ಲ, ಎಷ್ಟು ಹೇಳೋದು, ಅನಂತ ಅನಂತ ಜೀವರಾಶಿಗಳಿಗೆ ತಾಯಿಯಾಗಿ, ಇಡೀ ವಿಶ್ವದ ಜನನಿಯಾಗಿ ಮಹಾಲಕ್ಷ್ಮಿ ಇದ್ದರೂ ಕೂಡ ಇನ್ನೂ ದೇವರು ತೊಡೆಯ ಮೇಲೆ ಕೂಡಿಸಿಕೊಂಡಿದ್ದಾನೆ ಮಹಾಲಕ್ಷ್ಮಿಯನ್ನ. ಅಂದರೆ ಅವಳಲ್ಲಿ ಎಂತಹ ತಾರುಣ್ಯ, ಎಂತಹ ಸೌಂದರ್ಯ, ಎಂತಹ ಅದ್ಭುತವಾದ ಶಕ್ತಿ ಇದೆ, ಅದನ್ನು ದೇವರೇ ಕೊಟ್ಟಿದ್ದಾನೆ ಅನ್ನುವುದನ್ನು ಸೂಚನೆ ಮಾಡೋದಕ್ಕೆ ಶ್ರೀಮದಾಚಾರ್ಯರು ಲಕ್ಷ್ಮೀದೇವಿಯಿಂದ ಆರೂಢವಾದ ಪರಮಾತ್ಮನ ತೊಡೆ ಅಂತ ಹೀಗೆ ಹೇಳದೆ ಜಗದಂಬಯ ಅಂತ, ಇಡೀ ಜಗತ್ತಿನ ಅಂಬಾ ತಾಯಿ ಅಂತನಿಸಿಕೊಂಡರೂ ಕೂಡ ಮಹಾಲಕ್ಷ್ಮೀದೇವಿ ಅವಳನ್ನು ಇನ್ನೂ ಪರಮಾತ್ಮ ತನ್ನ ತೊಡೆಯ ಮೇಲೆ ಕೂಡಿಸಿಕೊಂಡಿದ್ದಾನೆ. ಹೆಂಡತಿ ಎನ್ನುವ ಅರ್ಥದಲ್ಲಿಯೂ ತೊಡೆಯ ಮೇಲೆ ಕೂಡಿಸಿಕೊಂಡಿದ್ದಾನೆ. ಅದು ಆ ಮಹಾಲಕ್ಷ್ಮೀ ದೇವಿಗೆ ದೇವರು ಕೊಟ್ಟಂತಹ ಒಂದು ದೊಡ್ಡ ಸೌಭಾಗ್ಯ. ಆ ಸೌಂದರ್ಯ, ನಿತ್ಯ ತಾರುಣ್ಯ ಇವುಗಳನ್ನು ಮಹಾಲಕ್ಷ್ಮೀ ದೇವಿಗೆ ಭಗವಂತ ಕೊಟ್ಟಿದ್ದಾನೆ. ಅದಕ್ಕಾಗಿಯೇ ಮಹಾಲಕ್ಷ್ಮೀ ದೇವಿಗೆ ಭಗವತಿ ಅಂತ ಕರೆಯೋದು. ಏನು ಭಗವತಿ? ಐಶ್ವರ್ಯಸ್ಯ ಸಮಗ್ರಸ್ಯ ವೀರ್ಯಸ್ಯ ಯಶಸ್ಶ್ರಿಯ ಜ್ಞಾನ ವಿಜ್ಞಾನಯೋಶ್ಚೈವ ಷಣ್ಣಾಂ ಭಗ ಇತೀರಣ ಅಂತ. ಈ ಆರು ಗುಣಗಳಿಗೆ ಭಗ ಅಂತಾರೆ. ಅದನ್ನು ಪಡೆದವ ಪರಮಾತ್ಮನೇ ಭಗವಾನ್, ಅದನ್ನು ಪಡೆದ ಮಹಾಲಕ್ಷ್ಮೀ ಭಗವತಿ. ಆ ಆರು ಗುಣಗಳಲ್ಲಿ ಒಂದು ವೀರ್ಯ ಅಂತ. ಆ ವೀರ್ಯ ಎಂಬ ಶಬ್ದಕ್ಕೆ ಅರ್ಥವನ್ನು ಹೇಳುವಾಗ ಲಕ್ಷ್ಮೀ ತಂತ್ರದಲ್ಲಿ ಹೇಳ್ತಾರೆ. ಸಾಮಾನ್ಯವಾಗಿ ವೀರ್ಯ ಎಂಬ ಶಬ್ದದ ಅರ್ಥ ಪ್ರಸಿದ್ಧವಾದದ್ದು ಒಂದು ಅಧ್ಯವಸಿತ ಅಂತಗಾಮಿತ್ವಂ. ಯಾವುದನ್ನು ಮಾಡಬೇಕು ಅಂತ ಸಂಕಲ್ಪ ಮಾಡಿರ್ತಾನೆ ಒಬ್ಬ ವ್ಯಕ್ತಿ, ಅದನ್ನು ಪೂರ್ಣ ಮಾಡಿದರೆ ಅವನು ವೀರ ಅಂತ ಅರ್ಥ. ಅದೇ ವೀರ್ಯ. ಶುರು ಮಾಡೋದು, ಒಂದು ದಿವಸ ಮಾಡಿ ಬಿಟ್ಬಿಡೋದು, ಎರಡು ದಿವಸ ಮಾಡಿ ಬಿಟ್ಬಿಡೋದು. ನಿತ್ಯವೂ ದೇವರ ಪೂಜೆಯನ್ನು ಮಾಡ್ತೇನೆ ಅಂತ ಉಪನ್ಯಾಸ ಕೇಳಿದಾಗ ಏನೋ ಮನಸ್ಸಿಗೆ ಅನಿಸಿರ್ತದೆ, ಸಂಕಲ್ಪ ಮಾಡೋದು, ಒಂದು ದಿವಸ ಮಾಡಿ ಏನೋ ನೀರಿಲ್ಲ ಅಂತ ಅನ್ನೋದು, ಸರಿಯಾದ ಹೊತ್ತಿಗೆ ನೈವೇದ್ಯ ಮಾಡಿಕೊಡ್ಲಿಲ್ಲ ಅಂತ ಹೇಳೋದು, ಸಮಯ ಆಗಲಿ ಏನೋ ಒಂದು ಕಾರಣ ಹೇಳಿ ಬಿಟ್ಟು ಬಿಟ್ಟರೆ ಅವನು ವೀರನಲ್ಲ. ಹಾಗಾದರೆ ವೀರ ಅಂದರೆ ಯಾರು? ಯಾವುದೊಂದು ಶುಭ ಕಾರ್ಯವನ್ನು ಮಾಡುವುದಕ್ಕೆ ಸಂಕಲ್ಪ ಮಾಡಿರ್ತಾನೆ ಅದನ್ನು ಕೊನೆಗಾಣಿಸೋದು, ನಿರಂತರವಾಗಿ ಮಾಡೋದು, ಅದಕ್ಕೆ ವೀರ್ಯ ಅಂತ. ಹಾಗಾಗಿ ಇದು ಒಂದರ್ಥ. ಇನ್ನೊಂದು ಅರ್ಥವನ್ನು ಲಕ್ಷ್ಮೀ ತಂತ್ರ ಹೇಳ್ತದೆ, ವೀರ್ಯ ಅಂದರೆ ವಿಕಾರ ರಾಹಿತ್ಯಂ ಅಂತ.
ವೀರ ಅಂದರೆ ವಿಕಾರರಹಿತನಾಗಿ ಒಬ್ಬ ವ್ಯಕ್ತಿ ಇದ್ದಾನೆ ಅಥವಾ ಒಬ್ಬಳಿದ್ದಾಳೆ ಅಂದರೆ ಅದೇ ಅವರ ವೀರ್ಯ ಅಂತ, ವಿಕಾರ ಇಲ್ಲದೆ ಇರೋದು. ಅದು ನಾವಿಲ್ಲಿ ಕಾಣಬಹುದು. ಜಗದಂಬಯ, ಇಡೀ ಜಗತ್ತಿಗೆ ಜನನಿಯಾದರೂ ಮಮಯೋ ನಿರ್ಮಹದ್ ಬ್ರಹ್ಮ ತಸ್ಮಿನ್ ಗರ್ಭಂ ದಧಾಮ್ಯಹಂ ಸಂಭವ ಸರ್ವಭೂತಾನಾಂ ತಥೋ ಭವತಿ ಭಾರತ ಅಂತ ಭಗವದ್ಗೀತೆಯಲ್ಲಿ 14ನೇ ಅಧ್ಯಾಯದಲ್ಲಿ ಶ್ರೀಕೃಷ್ಣ ಪರಮಾತ್ಮ ಹೇಳಿದ್ದಾನೆ. ಅದೇನೋ ಸುಮ್ಮನೆ ಮಾಯಾಮಂತ್ರ ಮಾಡಿ ಛೂ ಮಂತ್ರ ಮಾಡಿ ಜಗತ್ತನ್ನು ಹುಟ್ಟಿಸೋದಲ್ಲ. ಅವಳ ಹೆಸರು ಮಾಯೆ, ಆದರೆ ಮಾಯೆಯಿಂದ ಹುಟ್ಟಿಸಿದ್ದಲ್ಲ ಇದು. ಇದು ಸತ್ಯವಾದ ಸೃಷ್ಟಿ. ಲಕ್ಷ್ಮೀದೇವಿಯಲ್ಲಿ ಪರಮಾತ್ಮ ಗರ್ಭಾಧಾನವನ್ನು ಮಾಡಿ ಬ್ರಹ್ಮಾದಿ ದೇವತೆಗಳನ್ನು ಇಡೀ ಜಗತ್ತನ್ನು ಸೃಷ್ಟಿ ಮಾಡಿದ್ದೇನೆ ಅಂತ ತಾನೇ ಹೇಳಿಕೊಳ್ತಾನೆ. ಮಮಯೋ ನಿರ್ಮಹದ್ ಬ್ರಹ್ಮ ತಸ್ಮಿನ್ ಗರ್ಭಂ ದಧಾಮ್ಯಹಂ ಸಂಭವ ಸರ್ವಭೂತಾನಾಂ ತಥೋ ಭವತಿ ಭಾರತ. ಅದರಿಂದ ಎಲ್ಲರ ಸೃಷ್ಟಿ ಆಗತ್ತೆ ಅಂತ. ಉಳಿದ ತಂದೆ ತಾಯಿಗಳು ನಿಮಿತ್ತ ಮಾತ್ರ. ಮೂಲತಃ ಆ ಭಗವಂತನೇ, ಮೂಲತಃ ಮೂಲ ಸೀತಾದೇವಿಯೇ ಮೂಲರಾಮನಿಂದ ಇಡೀ ಜಗತ್ತನ್ನು ಸೃಷ್ಟಿ ಮಾಡುವವಳು. ಶ್ರೀ ಜಗನ್ಮೂಲರಾಮಾನ್, ಬರೇ ಮೂಲರಾಮ ಅಂತ ಸತ್ಯಸಂಧ ತೀರ್ಥ ಶ್ರೀಪಾದಂಗಳವರು ಕರೆದಿಲ್ಲ ಮೂಲರಾಮದೇವರನ್ನ, ಜಗನ್ಮೂಲರಾಮ ಅಂತ. ಇಡೀ ಜಗತ್ತಿಗೆ ಮೂಲ ಕಾರಣನಾದ ರಾಮ ಮೂಲರಾಮ, ಇಡೀ ಜಗತ್ತಿಗೆ ಮೂಲ ಕಾರಣಳಾದ ಸೀತೆ ಅವಳು ಮೂಲ ಸೀತೆ. ಅಂತಹ ಮೂಲರಾಮದೇವರ ಅನುಗ್ರಹದಿಂದ ಮೂಲ ಸೀತೆ ಇಡೀ ಜಗತ್ತಿಗೆ ಮೂಲ ಕಾರಣಳಾಗಿ ನಿಲ್ತಾಳೆ. ಇಷ್ಟಾದರೂ ವಿಕಾರ ಕಿಂಚಿತ್ತಿಲ್ಲ, ದೇಹದಲ್ಲಿ ಯಾವುದೇ ರೀತಿಯ ವಿಕಾರ ಇಲ್ಲ. ಅತ್ಯಂತ ನಿರ್ವಿಕಾರಳಾಗಿ, ಶುದ್ಧಳಾಗಿ, ನಿತ್ಯ ತರುಣಳಾಗಿ, ಪರಮ ಸೌಂದರ್ಯಯುಕ್ತಳಾಗಿ, ಏಕಪ್ರಕಾರಳಾಗಿ ಅನಾದಿ ಕಾಲದಿಂದ ಅನಂತ ಕಾಲದವರೆಗೆ ಅವಳಿರ್ತಾಳೆ. ಇದು ಅವಳ ದೊಡ್ಡದಾದಂತಹ ಭಗವತ್ವ, ಇದು ಅವಳಲ್ಲಿರುವಂತಹ ಒಂದು ವಿಶಿಷ್ಟವಾದ ಮಹಾತ್ಮ್ಯ ಅನ್ನುವುದನ್ನು ತಿಳಿಸಿಕೊಡುವ ರೀತಿಯಲ್ಲಿ ಆರೂಢಂ ಜಗದಂಬಯ. ಪರಮಾತ್ಮ ಅಷ್ಟು ಪ್ರೀತಿಯಿಂದ ತನ್ನ ಹೆಂಡತಿ ಎನ್ನುವ ದೃಷ್ಟಿಯಲ್ಲಿ ಕೂಡಿಸಿಕೊಂಡಿದ್ದಾನೆ ಲಕ್ಷ್ಮೀದೇವಿಯನ್ನು ತೊಡೆಯ ಮೇಲೆ. ಜೊತೆಗೆ ಆ ಲಕ್ಷ್ಮೀದೇವಿ ಆ ಪರಮಾತ್ಮನಿಂದಲೇ ಒಂದರ್ಥದಲ್ಲಿ ಸೃಷ್ಟಿಯನ್ನು ಪಡೆದವಳು. ಪರಾಧೀನ ವಿಶೇಷಾವಾಪ್ತಿ ಅಂತ ಹೇಳ್ತಾರೆ. ಇಡೀ ಜಗತ್ತಿನ ಸೃಷ್ಟಿ ಮಾಡುವ ಒಂದು ಇಚ್ಛೆಯನ್ನು, ಆ ಒಂದು ಉತ್ಸಾಹವನ್ನು, ಆ ಪ್ರೇರಣೆಯನ್ನು ಪಡೆದುಕೊಳ್ಳೋದೇ ಮಹಾಲಕ್ಷ್ಮಿ ಪರಮಾತ್ಮನಿಂದ. ಹೀಗಾಗಿ ಅದೇ ಒಂದು ತರಹದ ಮಹಾಲಕ್ಷ್ಮೀ ದೇವಿಯ ಜನನ ಅಂತಾರೆ ಶಾಸ್ತ್ರದಲ್ಲಿ. ಲಕ್ಷ್ಮೀದೇವಿ ಅನಾದಿ ಕಾಲದಿಂದ ಇದ್ದಾಳೆ, ಅವಳ ಶರೀರಕ್ಕೆ ಹುಟ್ಟು ಇಲ್ಲ, ಸಾವೂ ಇಲ್ಲ. ಆದರೂ ಆ ಪರಮಾತ್ಮನ ವಿಶೇಷವಾದ ಅನುಗ್ರಹದಿಂದ ಸೃಷ್ಟಿಯನ್ನು ಮಾಡುವುದಕ್ಕೊಂದು ವಿಶಿಷ್ಟವಾದ ಪ್ರೇರಣೆಯನ್ನು ಪಡೀತಾಳಲ್ಲ, ಆ ಪ್ರೇರಣೆಯನ್ನು ಪಡೆದು ಉತ್ಸಾಹದಿಂದ ಜಗತ್ತಿನ ಸೃಷ್ಟಿಯನ್ನು ಮಾಡುವುದಕ್ಕೆ ಮುಂದಾಗ್ತಾಳಲ್ಲ, ಇದೇ ಒಂದು ರೀತಿಯ ಅವಳ ಜನನ ಅಂತ. ಅವಳು ತನ್ನ ಕಾರ್ಯವನ್ನು ಮಾಡುವುದಕ್ಕೆ ಮುಂದಾಗೋದು. ಆ ಅರ್ಥದಲ್ಲಿ ಲಕ್ಷ್ಮೀದೇವಿ ಪರಮಾತ್ಮನ ಕೂಸು ಹೌದು. ಪರಮಾತ್ಮನಿಂದ ಈ ತರಹದ ಉತ್ಪತ್ತಿಯನ್ನು ಪಡೆದ ಕೂಸು ಮಗುವೂ ಹೌದು ಅನ್ನುವ ದೃಷ್ಟಿಯಲ್ಲಿಯೂ ತೊಡೆಯ ಮೇಲೆ ಯಾವಾಗಲೂ ಭಗವಂತ ಮಹಾಲಕ್ಷ್ಮೀ ದೇವಿಯನ್ನು ಕೂಡಿಸಿಕೊಂಡಿದ್ದಾನೆ ಎಂಬುದಾಗಿ ನಾವು ಚಿಂತನೆ ಮಾಡ್ತಾ ಎರಡನ್ನೂ ಅರ್ಥ ಮಾಡಿಕೊಳ್ಳಬೇಕು. ಮಹಾಲಕ್ಷ್ಮಿಯ ಮಹಿಮೆ, ಅವಳನ್ನು ತನ್ನ ತೊಡೆಯ ಮೇಲೆ ಕೂಡಿಸಿಕೊಂಡು ಈ ಸಾಮರ್ಥ್ಯವನ್ನು ಕೊಡುವ ಭಗವಂತನ ಅತ್ಯದ್ಭುತವಾದಂತಹ ಸರ್ವೋತ್ತಮವಾದ ಮಹಿಮೆಯನ್ನು ನಾವಿಲ್ಲಿ ಚಿಂತನೆ ಮಾಡಬೇಕು.